Hello guys, welcome back to the vlog. So ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. ಇದು ಮಾರ್ನಿಂಗ್ನ ಒಂದು ಸಿಕ್ಸ್ ತರ್ಟಿ ಟೈಮಲ್ಲಿ ನಾನು ತೊಗೊಂಡಿರೋದು. ಇವಾಗಿನ್ನೂ ಸನ್ರೈಸ್ ಆಗ್ತಾ ಇದೆ. ಸೊ ಇವಾಗ ಎದ್ದು ಕಾಫಿ ಎಲ್ಲ ಪ್ರಿಪೇರ್ ಮಾಡ್ಕೊಳ್ಬೇಕು. ಸೊ ನಾನು ನಿಮಗೆ ಇವತ್ತಿನ ಸನ್ರೈಸ್ ಕೂಡ ತೋರಿಸ್ತಾ ಇದ್ದೀನಿ. ನನಗಂತೂ ತುಂಬ ಪಾಸಿಟಿವ್ ಫೀಲ್ ಬರ್ತಿತ್ತು ಈ ಸನ್ರೈಸ್ ನೋಡುವಾಗ. ತುಂಬ ಇಷ್ಟಪಡ್ತೀನಿ ಸನ್ರೈಸ್ ಮತ್ತು ಸನ್ಸೆಟ್ ಎರಡನ್ನೂ ನೋಡೋದಕ್ಕೆ. ಆದಷ್ಟು ಕ್ಲಿಯರಾಗಿ ತೋರಿಸೋದಕ್ಕೆ ಟ್ರೈ ಮಾಡ್ತಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಸೊ ನೆಕ್ಸ್ಟು ಬಂದು ನಾನು ಮಾರ್ನಿಂಗ್ ರೊಟೀನ್ ಟೀನ ಮುಗಿಸ್ಕೊಳ್ತಾ ಇದ್ದೀನಿ. ಇವತ್ತು ನನ್ನ ಹಸ್ಬೆಂಡೇ ಟೀ ಮಾಡಿದರು, ಸೊ ಬೆಡ್ಡಲ್ಲೇ ಟೀನ ಮುಗಿಸ್ಕೊಳ್ತಾ ಇದ್ದೀನಿ. ನಾನು ಹೇಳೋದೇನಾದರೂ ಲೇಟ್ ಆದರೆ ಅವರೇ ಮಾಡಿರ್ತಾರೆ. ಅದಾದಮೇಲೆ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ದೇವರಿಗೆ ದೀಪ ಹಚ್ಚೋದು, ಮಾರ್ನಿಂಗ್ ರೊಟೀನ್ ಏನಿರುತ್ತೆ ಕ್ಲೀನಿಂಗು ಅದನ್ನೆಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಎವ್ರಿ ಡೇ ಫ್ಲವರ್ನ ಚೇಂಜ್ ಮಾಡ್ತಾ ಇರ್ತೀನಿ. ಸೊ ರೋಸಸ್ ಆದಷ್ಟು ತಂದಿಡೋದಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟು ಅವತ್ತಿನ ದಿನದ ಒಂದು ಲಂಚ್ ಏನಿದೆ ಅದನ್ನು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಲಂಚ್ ನಮಗೆ ತುಂಬಾ ಸ್ಪೆಷಲ್ ಆಗಿರೋದು ಮಾಡ್ತಿದ್ದೀನಿ. ಹೌದು, ನೀವು ತಮ್ನೇಲಲ್ಲಿ ನೋಡಿರೋ ಥರ ನಾನು ಅಲಸಂದೆ ಕಾಳು ಮತ್ತು ಸೊಪ್ಪು ಎರಡನ್ನೂ ಹಾಕ್ಬಿಟ್ಟು ಬಸ್ ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಟ್ರೆಡಿಷ್ನಲ್ ಸ್ಟೈಲ್ ಅಂದರೆ ಹಳ್ಳಿ ಸ್ಟೈಲಲ್ಲಿ ನಮ್ಮ ಮನೆಗಳಲ್ಲಿ ಯಾವ ಥರ ಮಾಡ್ತಾಯಿದ್ರು ಆ ಥರ ಬಸ್ ಸಾಂಬಾರನ್ನ ತೋರಿಸ್ತಾ ಇದ್ದೀನಿ. ಫಸ್ಟು ಅದಕ್ಕೆ ಡ್ರೈ ಅಲಸಂದೆ ಕಾಳನ್ನ ಹಾಕ್ಕೊಂಡು ಅದನ್ನು ನೀಟಾಗಿ ಒಂದ್ಸರಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಅಲಸಂದೆ ಕಾಳನ್ನ ನೆನೆಸಿಟ್ಟು ಬೇಕಂದ್ರೂ ಕೂಡ ಮಾಡ್ಕೊಳ್ಬೋದು. ನೆನೆಸಿಟ್ರೆ ಎರಡು ವಿಷಲು ಇಲ್ಲ ಒಂದು ವಿಷಲ್ ಅಷ್ಟೇ ಸಾಕು. ಇನ್ ಕೇಸ್ ಏನಾದರೂ ನೀವು ಡ್ರೈ ಅಲಸಂದೆ ಕಾಳು ಹಾಕ್ಕೊಂಡ್ರೆ ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕ್ಕೊಂಡ್ಬಿಟ್ಟು ಮಿನಿಮಮ್ ಅಂದರೂ ಒಂದು ಐದು ವಿಷಲ್ನ ನೀವು ತಗೊಳ್ಬೇಕಾಗತ್ತೆ. ನಾನು ಇಲ್ಲಿ ಅರಿಶಿನ ಉಪ್ಪು ಹಾಕ್ಬಿಟ್ಟು ಒಂದು ಫೈವ್ ವಿಷಲ್ನ ಇವಾಗ ತಗೊಳ್ತೀನಿ. ಅಲಸಂದೆ ಕಾಳು ಕೈಯಲ್ಲಿ ಮುಟ್ಟಿದಾಗ ಸ್ವಲ್ಪ ಈ ಥರ ಹಿಚ್ಕಿದ್ರೆ ಬೆಂದಿದ್ರೆ ಸಾಕು. ನಾವು ನೆಕ್ಸ್ಟ್ ಅದನ್ನು ಒಗ್ಗರಣೆಗೆಲ್ಲ ಯೂಸ್ ಮಾಡ್ಬೋದು. ನಾನಿಲ್ಲಿ ದಂಟಿನ ಸೊಪ್ಪನ್ನ ಇವತ್ತು ತೊಗೊಂಡಿದ್ದೀನಿ. ನೀವು ದಂಟಿನ ಸೊಪ್ಪು ಇಲ್ಲ ಒಣಗನೆ ಸೊಪ್ಪು ಯಾವ ಸೊಪ್ಪು ಬೇಕಂದ್ರೂ ತೊಗೊಳ್ಬೋದು. ಬಸ್ ಸಾಂಬಾರಿಗೆ ಈ ಥರ ದಂಟಿನ ಸೊಪ್ಪೆಲ್ಲ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸೊ ನಾನು ಒಂದೊಂದೇ ಸೊಪ್ಪನ್ನ ಇವಾಗ ಕ್ಲೀನ್ ಮಾಡಿಕೊಂಡು ಹೆಚ್ಚಿಟ್ಕೊಂಡಿದ್ದೀನಿ.
ಇನ್ನು ಇದಕ್ಕೆ ಖಾರಕ್ಕೆ ಬಂದು ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಕಾಳುಮೆಣಸು, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಟೊಮೊಟೊ ಹಣ್ಣು ಇದಿಷ್ಟನ್ನು ಹಸಿದೆ ತಗೊಂಡಿದ್ದೀನಿ. ನಾನು ಮೊದಲಿಗೆ ಅಲಸಂದೆ ಬೀಜನ ಬೇಯಿಸ್ಕೊಂಡಿದ್ದೀನಿ. ಇನ್ನು ಸೊಪ್ಪನ್ನ ಹಾಕಿಲ್ಲ. ಅಲಸಂದೆ ಕಾಳು ಸ್ವಲ್ಪ ಬೆಂದಾದ್ಮೇಲೆ ನಾನು ಲಾಸ್ಟಲ್ಲಿ ಸೊಪ್ಪನ್ನ ಹಾಕ್ಕೊಳ್ತೀನಿ. ಸೊಪ್ಪು ಬೇಯೋದಕ್ಕೆ ಒಂದು ಟೆನ್ ಮಿನಿಟ್ಸ್ ಅಷ್ಟೇ ಸಾಕು. ಹೈ ಫ್ಲೇಮಲ್ಲಿ ಇಟ್ಟರೆ ಒಂದು ಏಯ್ಟ್ ಟು ಟೆನ್ ಮಿನಿಟ್ಸಲ್ಲಿ ಸೊಪ್ಪು ಬೆಂದೋಗ್ಬಿಡತ್ತೆ. ನಾವು ವಿಷಲ್ ಹಾಕಿ ಸೊಪ್ಪು ಬೇಯಿಸ್ಕೊಂಡ್ರೆ ಸೊಪ್ಪೆಲ್ಲ ತುಂಬ ಜಾಸ್ತಿ ಬೆಂದ್ಕೊಂಡ್ಬಿಡತ್ತೆ. ಅದಕ್ಕೆ ನಾನು ಫಸ್ಟು ವಿಷಲ್ ಹಾಕ್ಬಿಟ್ಟು ಅಲಸಂದೆ ಕಾಳನ್ನ ಬೇಯಿಸ್ಕೊಂಡ್ಬಿಟ್ಟು ಅದಾದಮೇಲೆ ಸೊಪ್ಪನ್ನ ಬೇಯಿಸ್ಕೊಳ್ತಾ ಇದ್ದೀನಿ. ನೀವೇನಾದರೂ ಹಸಿ ಅಲಸಂದೆ ಕಾಳನ್ನ ಹಾಕ್ಕೊಂಡ್ರೆ ಸೊಪ್ಪು ಮತ್ತು ಅಲಸಂದೆ ಕಾಳು ಎರಡನ್ನೂ ಸೇರಿಸಿ ಎರಡು ವಿಷಲ್ ಹಾಕ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಬೆಂದ್ಕೊಂಡ್ಬಿಟ್ಟಿರುತ್ತೆ. ನೀವು ವಿಷಲ್ಲೇ ಹಾಕಬೇಕು ಅಂತ ಏನಿಲ್ಲ, ಹಾಗೆ ಕೂಡ ಬೇಯಿಸ್ಕೊಳ್ಬೋದು. ತುಂಬ ಜಾಸ್ತಿ ಏನು ನೀವು ಪ್ರಿಪೇರ್ ಮಾಡ್ಕೊಂಡೆ ಏನು ನೆನ್ಸಿಟ್ಕೊಂಡೆ ಇದ್ದರೆ ಅರ್ಜೆಂಟಿಗೆ ಮಾಡಬೇಕು ಅಂದರೆ ಈ ಥರ ಕೂಡ ಮಾಡ್ಕೊಳ್ಬೋದು. ನೆಕ್ಸ್ಟು ನಾನು ಮಿಕ್ಸಿ ಗ್ರೈಂಡ್ಗೆ ಏನು ಖಾರದ್ದು ಸಾಮಗ್ರಿಗಳನ್ನೆಲ್ಲ ಎತ್ತಿಟ್ಕೊಂಡಿದ್ದೆ ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ, ಹುಣಸೆಹಣ್ಣು, ಜೀರಿಗೆ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇದೆಲ್ಲದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಎಣ್ಣೆಯಲ್ಲಿ ಲೈಟಾಗಿ ಹುರ್ಕೊಂಡು ಸಹ ಮಾಡ್ಬೋದು, ಖಾರಕ್ಕೆ ಹಾಕ್ಕೊಳ್ಬೋದು. ನಾನು ಇಲ್ಲಿ ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಸೊಪ್ಪು ಮತ್ತು ಅಲಸಂದೆ ಕಾಳು ಎರಡು ಬೆಂದಿತ್ತಲ್ವ, ಅದನ್ನು ಕೂಡ ಖಾರಕ್ಕೆ ಸೇರಿಸ್ಕೊಳ್ತೀನಿ. ನಾನು ಹಸಿಮೆಣಸಿನ್ಕಾಯಿ ಖಾರಕ್ಕೆ ಹಾಕ್ಕೊಂಡಿರ್ಲಿಲ್ಲ, ಹಾಗಾಗಿ ಒಣಮೆಣಸಿನ್ಕಾಯಿನ ಯೂಸ್ ಮಾಡ್ತಾ ಇದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸುಟ್ಟು ಸಹ ಮಾಡ್ತಾರೆ, ನಾನು ಅದನ್ನು ಇನ್ನೊಂದ್ಸರಿ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಈ ಖಾರದ ಜೊತೆಯಲ್ಲಿ ರುಬ್ಬೋದಕ್ಕೆ ನಾನು ಕಾಳು ಮತ್ತು ಅಲಸಂದೆ ಕಾಳು ಎರಡನ್ನೂ ಹಾಕ್ಕೊಂಡಿದ್ದೀನಿ ಮಿಕ್ಸಿ ಗ್ರೈಂಡ್ಗೆ. ಜೊತೆಯಲ್ಲಿ ಇದನ್ನು ಬಸ್ಕೊಂಡಿದ್ದೀನಿ. ಅಂದರೆ ಕಾಳು, ಸೊಪ್ಪು ಮತ್ತು ನೀರೇನಿರುತ್ತೆ ಅದಿಷ್ಟನ್ನು ಕಟ್ಟನ್ನ ತೆಗೆದು ಸಪ್ರೇಟ್ನ ಮಾಡ್ಕೊಳ್ತಾ ಇದ್ದೀನಿ. ಈ ಕಟ್ಟು ಏನು ಸಪ್ರೇಟ್ ಮಾಡಿಟ್ಕೊಂಡಿದ್ದೀನಲ್ಲ, ಈ ಕಟ್ಟೆ ನಾನು ಸಾಂಬಾರ್ಗೂ ಕಾ ಸಹ ಯೂಸ್ ಮಾಡ್ಕೊಳ್ತೀನಿ. ಈ ಕಟ್ಟಿಗೆ ನಾನು ಖಾರನ ಸೇರಿಸ್ಕೊಂಡು ಲಾಸ್ಟಲ್ಲಿ ಒಗ್ಗರಣೆನ ಹಾಕ್ಕೊಳ್ತೀನಿ. ಈ ಥರ ನಾವು ನುಣ್ಣಗೆ ನೀರು ಹಾಕ್ಕೊಂಡು ಖಾರನ ರುಬ್ಕೊಳ್ಬೇಕಾಗತ್ತೆ. ಆದಷ್ಟು ನುಣ್ಣಗೆ ರುಬ್ಕೊಂಡಿದ್ರೆ ಸಾಂಬಾರು ಸಹ ಚೆನ್ನಾಗಿರತ್ತೆ ಅಂತೇಳಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಜೊತೆಲಿ ಮಿಕ್ಸಿ ಗ್ರೈಂಡಲ್ಲಿ ಮತ್ತು ಲಿಡ್ಡಲ್ಲಿ ಏನೇನು ಇರುತ್ತೆ ಅದನ್ನು ಸಹ ಖಾರನ ತೆಗೆದಿಟ್ಕೊಂಡ್ಬಿಟ್ಟು ಅದನ್ನು ತೊಳ್ಕೊಂಡು ಸಾಂಬಾರ್ಗೆ ಹಾಕ್ಕೊಂಡ್ರೆ ಅದು ಸಹ ಟೇಸ್ಟು ಚೆನ್ನಾಗಿ ಕೊಡುತ್ತೆ. ಸೊ ಖಾರ ಎಲ್ಲೂ ವೇಸ್ಟ್ ಆಗದೆ ಇರಲಿ ಅಂತ ಹೇಳಿ ಜೊತೆಲಿ ಕಲ್ಲುಪ್ಪನ್ನ ಯೂಸ್ ಮಾಡ್ತಾ ಇದ್ದೀನಿ. ಬಸ್ ಸಾಂಬಾರ್ಗೆ ಯಾವಾಗಲೂ ಕಲ್ಲುಪ್ಪೇ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಹಂಗಾಗಿ ಬಸ್ ಸಾಂಬಾರ್ಗೆ ಕಲ್ಲುಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಸಾಂಬಾರನ್ನ ಒಂದು ಐದು ನಿಮಿಷದವರೆಗೂ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಕುದ್ದಾದ್ಮೇಲೆ ಒಂದು ಬಾಣಲೆಯಲ್ಲಿ ಒಂದಷ್ಟು ತೆಂಗಿನ ಎಣ್ಣೆನ ಹಾಕ್ಕೊಂಡಿದ್ದೀನಿ. ನಾನು ಆರ್ಗಾನಿಕ್ ತೆಂಗಿನ ಎಣ್ಣೆನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕೋಲ್ಡ್ ಕಾಂಪ್ರೆಸ್ಡ್ ಎಲ್ಲ ಬರುತ್ತಲ್ಲ, ಅದನ್ನು ಯೂಸ್ ಮಾಡ್ಕೊಳ್ಬೋದು. ಜೊತೆಲಿ ಜೀರಿಗೆ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಇದಿಷ್ಟನ್ನು ಆ್ಯಡ್ ಮಾಡಿಕೊಂಡು ಒಂದು ಚಿಕ್ಕ ಒಗ್ಗರಣೆನ ಕೊಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಈರುಳ್ಳಿನೂ ಸಹ ಹಾಕ್ಕೊಂಡಿದ್ದೀನಿ. ನೀವು ಬೆಳ್ಳುಳ್ಳಿನೂ ಸಹ ಜಜ್ಜಿ ಹಾಕ್ಕೊಳ್ಬೋದು. ಈ ಥರ ಒಗ್ಗರಣೆ ಕೊಡುವಾಗಲೇ ಮನೆ ಫುಲ್ಲು ಸಾಂಬಾರ್ ಘಮ ಘಮ ಅಂತ ಸ್ಮೆಲ್ ಬರ್ತಿರತ್ತೆ. ತುಂಬಾನೇ ಚೆನ್ನಾಗಿ ಅನ್ಸುತ್ತೆ ಈ ಸ್ಮೆಲ್ಲು. ಲಾಸ್ಟಲ್ಲಿ ನಾನು ಈ ಒಗ್ಗರಣೆನ ಕುದ್ದಿರೋ ಅಂಥ ಸಾಂಬಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಸ್ಟಾರ್ಟಿಂಗಲ್ಲೇ ಒಗ್ಗರಣೆ ಹಾಕಿ ಅದಕ್ಕೆ ಖಾರ ಮತ್ತು ಕಟ್ಟಿ ಎರಡನ್ನೂ ಸೇರಿಸ್ಕೊಳ್ಬೋದು. ನಾನು ಕಟ್ಟಿಗೆ ಖಾರನ ಸೇರಿಸ್ಕೊಂಡಿದ್ರಿಂದ ಲಾಸ್ಟಿಗೆ ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀನಿ. ಜೊತೆಲಿ ಪ್ಲೇಟನ್ನು ಕ್ಲೋಸ್ ಮಾಡಿಬಿಟ್ಟು ಸಾಂಬಾರನ್ನ ಎತ್ತಿಡ್ತಾ ಇದ್ದೀನಿ. ಇವಾಗ ಬೆಂದಿರೋ ಅಂಥ ಕಾಳು ಮತ್ತು ಸೊಪ್ಪನ್ನ ಒಗ್ಗರಣೆ ಹಾಕ್ಕೊಳ್ಳೋಣ. ಅದಕ್ಕೂ ಅಷ್ಟೇ ಸ್ವಲ್ಪ ಕೊಬ್ಬರಿ ಎಣ್ಣೆ, ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇದಿಷ್ಟನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಒಗ್ಗರಣೆನ ಕೊಟ್ಕೊಳ್ತಾ ಇದ್ದೀನಿ. ಇದಿಷ್ಟು ಲೈಟಾಗಿ ಫ್ರೈ ಆಗಾದ್ಮೇಲೆ ನಾವು ಸೊಪ್ಪು ಮತ್ತು ಕಾಳು ಎರಡನ್ನೂ ಸೇರಿಸ್ಕೊಳ್ಬೇಕಾಗತ್ತೆ. ಇದೆಲ್ಲದನ್ನು ಒಗ್ಗರಣೆ ಜೊತೆ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಲಾಸ್ಟಲ್ಲಿ ನಾನು ಒಂದಷ್ಟು ಪುಡಿ ಉಪ್ಪು ಮತ್ತು ಅರಿಶಿನ ಪೌಡ್ರು, ಖಾರದ ಪುಡಿ ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಂದ್ರೆ ಲೈಟಾಗಿ ಗರಂ ಮಸಾಲೆನೂ ಕೂಡ ಹಾಕ್ಕೊಳ್ಬೋದು. ಜೊತೆಲಿ ಕಾಯಿ ತುರಿ ಇದ್ದರೆ ಹಸಿ ಕಾಯಿ ತುರಿನೂ ಕೂಡ ನೀವು ಮಿಕ್ಸ್ ಮಾಡ್ಕೊಳ್ಬೋದು. ನಾನು ಕಾಯಿ ತುರಿನ ಸ್ಕಿಪ್ ಮಾಡ್ತಿದ್ದೀನಿ, ನಿಮ್ಮ ಹತ್ರ ಇದ್ದರೆ ನೀವು ಹಾಕ್ಕೊಳ್ಳಿ, ಅದು ಕೂಡ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ಬಸ್ಸಾಂಬಾರು ಮತ್ತು ಸೊಪ್ಪಿಂದ ಪಲ್ಯ, ಅನ್ನ ಎಲ್ಲ ರೆಡಿಯಾಗಿದೆ. ಸೊ ಮಧ್ಯಾಹ್ನದ ಊಟಕ್ಕೆ ನಾನು ಬಿಸಿ ಬಿಸಿ ರೈಸ್ ಜೊತೆ ಸೊಪ್ಪಿನ ಪಲ್ಯ ಮತ್ತು ಸಾಂಬಾರ್ ಜೊತೆ ಸರ್ವ್ ಮಾಡ್ತಿದ್ದೀನಿ. ಈ ಸಾಂಬಾರ್ ನಿಮಗೆ ಮುದ್ದೆ ಜೊತೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಯೂಶ್ವಲಿ ನಾನು ಮುದ್ದೆ ತುಂಬ ಕಮ್ಮಿ ಮಾಡ್ತೀನಿ. ಸೊ ಹಂಗಾಗಿ ರೈಸ್ ಜೊತೆನೇ ಇವತ್ತು ಸರ್ವ್ ಮಾಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುವಂಥ ಸೊಪ್ಪು ಮತ್ತು ಅಲಸಂದೆ ಕಾಳಿನ ಬಸ್ಸಾರು ಬಸ್ಸಾರು ಮತ್ತು ಪಲ್ಯ ಎಲ್ಲ ರೆಡಿಯಾಗಿದೆ. ನೀವು ಕೂಡ ಈ ಮನೇಲಿ ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ತುಂಬ ಜನಕ್ಕೆ ಬಸ್ಸಾಂಬಾರು ಅಂದರೆ ತುಂಬ ಇಷ್ಟ. ಇದೊಂದು ಹೆಲ್ದಿ ರೆಸಿಪಿ ಕೂಡ. ನಮಗೆ ಸೊಪ್ಪಿನ ಜೊತೆ ಕಾಳು ಜೊತೆಲಿ ಸಾಂಬಾರು ಡೈಜೆಷನ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಇದೊಂದು ಒಳ್ಳೆ ರೆಸಿಪಿ ಮತ್ತು ಆರೋಗ್ಯಕರವಾಗಿರುವಂಥ ರೆಸಿಪಿ ಕೂಡ. ಆ್ಯಂಡ್ ನೀವು ಕೂಡ ಮನೇಲಿ ಟ್ರೈ ಮಾಡಿ ಟೇಸ್ಟ್ ಹೆಂಗಿತ್ತಂತ ಕಮೆಂಟ್ ಮಾಡಿ ತಿಳಿಸ್ಬೋದು. ಸೊ ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್. I hope ಇವತ್ತಿನ ಡೈಲಿ ವ್ಲಾಗ್ ಜೊತೆ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಇನ್ನೊಂದು ಟೇಸ್ಟಿಯಾಗಿರೋ ರೆಸಿಪಿ ಮತ್ತು ಡೈಲಿ ವ್ಲಾಗ್ ಜೊತೆ ನಿಮಗೆ ಸಿಗ್ತೀನಿ. Until that, keep watching Nishu's Kannada vlogs. Thank you for watching.